ನೋಡಿ, ಚವಳೆಕಾಯಿ ಮತ್ತು ರೊಟ್ಟಿ, ಬಿಸಿ ರೊಟ್ಟಿ ಮಾಡಿದ್ದೀವಿ. ಚವಳೆಕಾಯಿ ತುಂಬ ಚೆನ್ನಾಗಿರುತ್ತೆ, ಕಾಂಬಿನೇಷನ್ ಅಂತೂ ತುಂಬ ಸೂಪರಾಗಿರುತ್ತೆ. ರೊಟ್ಟಿ ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮಹಾಕಾಳಿ ಕೈ ರುಚಿನ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಪೂಜೆ ಮಾಡಿಲ್ಲ ಇವತ್ತು, ಸೋಮವಾರ ಆಗಿರೋದ್ರಿಂದ ದೇವರ ಎಲ್ಲ ಕ್ಲೀನ್ ಮಾಡಲಿಕ್ಕಿರುತ್ತೆ, ಇವತ್ತು ತೊಳಿಬೇಕು. ಕಂಚಿನ ದೇವರ ಜಾಸ್ತಿ ಇದಾವಲ್ಲ, ಹಾಗಾಗಿ ಈಗ ಸ್ನಾನದ ಅಷ್ಟಾಗಿದೆ. ಈಗ ಚಹಾ ಕುಡಿಬೇಕಂತೇಳಿ ಕೂತಿದ್ದೀನಿ. ಇಲ್ಲಿ ಒಂದು ಆಲ್ರೆಡಿ ಮಗ ಕುಡಿತಾ ಇದ್ದಾನೆ, ಮಗಳು ರೆಡಿ ಆದ್ಲು. ಸ್ವಲ್ಪ ಅನ್ನ ಇತ್ತು ರಾತ್ರಿಗಿಂದು, ಒಗ್ಗರಣೆ ಕೊಟ್ಟೆ, ಅವಳು ತಿಂಡಿ ತಿಂದ್ಲು. ಇವತ್ತು first day second PUC college start ಆಗಿದೆ ಅವಳದು. ಮೇ 6ನೇ ತಾರೀಕಿಗೆ ಸ್ಟಾರ್ಟ್ ಆಯ್ತು ನೋಡಿ ಅವಳದ್ದು ಕಾಲೇಜು. ರೆಡಿ ಆಗ್ತಾ ಇದ್ದಾಳೆ, ಈಗ ಹೋಗ್ತಾಳೆ ಅವಳು ಕೂಡ. ಧನುಷ್ ಒಬ್ಬನೇ ಇರ್ತಾನೆ ಇನ್ನೊಂದು ತಿಂಗಳು ಮನೆಯಲ್ಲಿ. ಒಂದು ಜೂನಲ್ಲಿ ಸ್ಟಾರ್ಟ್ ಅಲ್ಲ, ಹಾಗಾಗಿ ಈಗ ಅವನು ಕೂಡ ಚಹಾ ಕುಡಿತಾ ಇದ್ದಾನೆ ಫ್ರೆಂಡ್ಸ್. ಇಲ್ಲಿ ಶ್ರೇಯನ್ ಕಾಲೇಜ್ ಇವತ್ತು ಹೋಗ್ತಾ ಇದ್ದಾಳೆ ನೋಡಿ, ಸೆಕೆಂಡ್ PUC. ಈಗ ಒಂದು ತಿಂಗ್ ಇವತ್ತು ಒಂದು ತಿಂಗಳಾತಲ್ಲ ಆಕಿದು ರಜೆ ಕೊಟ್ಟು. ಹೌದು.
6ಕ್ಕೆ ರಜೆ.
ಹೌದು, 6ನೇ ತಾರೀಕು ರಜೆ ಕೊಟ್ಟಿದ್ದರು. ಏಪ್ರಿಲ್ 6ನೇ ತಾರೀಕಿಗೆ ರಜೆ ಕೊಟ್ಟಿದ್ದರು. ಮೇ 6ನೇ ತಾರೀಕಿಗೆ ಸ್ಟಾರ್ಟ್ ಮಾಡಿದ್ರು ನೋಡಿ. ಮಿಡ್ಲಲ್ಲಿ ಎರಡು ವಾರ ಊರಿಗೆ ಸಹ ಹೋಗಿ ಬಂದ್ಲು. ಆಯಿತು, ಎಲ್ಲ ಆಯಿತು. ಇನ್ನು ಕಾಲೇಜ್ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಅದೇ ಈಗ ಕಾಲೇಜ್ ಒಂದು ಇದಾದರೆ ಸಾಕು. ಈಗ ನಾನು ಏನು ಮಾಡ್ತೀನಪ್ಪ ಅಂದರೆ, ಎಲ್ಲ ಮೊದಲಿಗೆ ದೇವ್ರ ತೊಳಿತೀನಿ. ದೇವ್ರ ತೊಳೆದು ಕಸ ಗುಡಿಸಿ ಮನೆ ಒರೆಸ್ತೀನಿ. ಒರೆಸಿ ಪೂಜೆ ಮಾಡ್ಕೋಬೇಕು. ಆಮೇಲೆ ಬಟ್ಟೆ ಪಾತ್ರೆ ಎಲ್ಲ ಮಾಡ್ಕೋತೀನಿ ಫ್ರೆಂಡ್ಸ್. ಮಾಡ್ಕೊಂಡ್ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ. ತಿಂಡಿ ಏನಾರೇ ಅನ್ನ ಸ್ವಲ್ಪ ಇತ್ತು, ಒಗ್ಗರಣೆ ಹಾಕಿದ್ದೀನಿ. ನೋಡ್ತೇನೆ, ಇವರಿಗೆ ಇದನ್ನು ಮಾಡಿ ಕೊಡ್ತೀನಿ. ಬೇರೆದೇನಾದರೂ ಬೇಡಿದರೆ ಉಪ್ಪಿಟ್ಟ ಅಥವಾ ಅವಲಕ್ಕಿ, ಇಲ್ಲ ರವಾ ದೋಸೆ ಮಾಡು ಅಂತ ಇದ್ದಾನೆ ಮಗ. ರವಾ ದೋಸೆ ರೀ ಏನಾದರೂ ಒಂದು ಮಾಡಿಕೊಡ್ತೀನಿ ಈಗ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಎಲ್ಲರೂ. ಏಯ್ ಅಲ್ಲ, ಆ ಧನುಷನ್ ಚಪ್ಪಲ್ ಯಾಕೆ ಹಾಕೊಂಡು ಹೊಂಟ್ಯಾಳ ನೋಡಿ. ಆ ಹುಡುಗನ ತನ್ನ ಚಪ್ಪಲ್ ಬಿಟ್ಟು ಆ ಹುಡುಗನ ಚಪ್ಪಲ್ ಹಾಕೊಂಡು ಹೊಂಟಾಳ ಫ್ರೆಂಡ್ಸ್. ಇವತ್ತು ಫಸ್ಟ್ ದಿನ ಕಾಲೇಜ್ ಸ್ಟಾರ್ಟ್ ಆಯ್ತು ಅವಳದು. ಬಾಯ್ ಶ್ರೇಯಮ್ಮ, ತಗೊಂಡಿಲ್ಲ ದುಡ್ಡು? ಹಾಂ, ಹೋದ್ಲು ನೋಡಿ ಶ್ರೇಯಮ್ಮ, ಕಾಣ್ತಿದ್ದಾಳೆ ಅಲ್ಲಿ. ಆಯಿತು, ಕಾಲೇಜ್ ಸ್ಟಾರ್ಟ್ ಆಯ್ತು ಇವತ್ತಿಂದ, ಹೊರಟ್ಲು ಅಲ್ಲ ಧನುಷ್? ನೀವು ಒಬ್ಬನ ಅಲ್ಲ ಮನ್ಯಾಗಿನ? ಸರಿ.
ನೋಡಿ, ಬೆಳಗ್ಗೆ ತಿಂಡಿಗೆ ಸ್ವಲ್ಪ ಅನ್ನ ಇತ್ತು, ಅದನ್ನೇ ಒಗ್ಗರಣೆ ಹಾಕ್ತಾ ಇದ್ದೀನಿ. ನೋಡಿ, ಧನುಷನಿಗೆ ಈ ಥರ ಅನ್ನ ಅಂದರೆ ತುಂಬ ಇಷ್ಟ. ಹಾಗಾಗಿ ಇದನ್ನೇ ಒಗ್ಗರಣೆ ಹಾಕ್ತಾ ಇದ್ದೀನಿ. ನೋಡಿ, ರಾತ್ರಿ ಮಾಡಿದ್ದು ಸ್ವಲ್ಪ ಇತ್ತು. ಮಧ್ಯಾಹ್ನಕ್ಕೆ ತೆಗೆದಿಟ್ಟರು ಕೂಡ ಬೇಸಿಗೆಗೆಲ್ಲ ಹಳಸಿಬಿಡುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಬೆಳಗ್ಗೆ ಹಾಕಿಕೊಟ್ರೆ ತಿಂತಾರಂತೇಳಿ ಅದನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಿಟ್ಟು ಹಾಕಿಬಿಡ್ತೀನಿ. ಅನ್ನ ರೆಡಿ ಆಯಿತು ಫ್ರೆಂಡ್ಸ್. ಹಾಕಿ ಕೊಟ್ಬಿಡ್ತೇನೆ ಈಗ ಅವರಿಗೆ, ತಿನ್ನಲಿ. ಧನುಷ, ಹೇಳಪ್ಪ. ಹಾಕಿ ನೋಡಿ ಫ್ರೆಂಡ್ಸ್, ಈಗ ಧನುಷಗಾರಪ್ಪಾಗ ತಿಂಡಿ ಕೊಡ್ತೇನೆ. ನೋಡಿ, ಇಲ್ಲಿ ಚವಳಿ ಕೋಡು ಪದಾರ್ಥ ಮಾಡ್ತಾಯಿದ್ದೀನಿ. ಇದು ಚವಳಿ ಕೋಡು ನೋಡಿ, ಇದು ಜವಾರಿ ಚವಳಿ ಕೋಡಿದೆ. ಚವಳಿ ಕೋಡು ಅಥವಾ ಚವಳಿಕಾಯಿ ಅಂತಾರೆ. ಉತ್ತರ ಕರ್ನಾಟಕ ಸೈಡೆಲ್ಲ ಚವಳಿಕಾಯಿ ಅಂತಾರೆ, ಈ ಕಡೆ ಎಲ್ಲ ಚವಳಿ ಕೋಡು ಅಂತ ಕರೀತಾರೆ. ಇದರದ್ದು ಇವತ್ತು ಪದಾರ್ಥ ಮಾಡ್ತಾಯಿದ್ದೀನಿ. ಬೇಕಾಗುವಂಥ ಪದಾರ್ಥಕ್ಕೆ ನೋಡೋಣ ಬನ್ನಿ ಸಾಮಾನು.
ಇಲ್ಲಿ ಅರಿಶಿನ ಹುಡಿ ಕೂಡ ತೊಗೊಂಡಿದ್ದೀನಿ ಸ್ವಲ್ಪ. ಒಂದು 1/4 ಕೆಜಿಯಷ್ಟು ಚವಳಿ ಕೊಡು ಕ್ಲೀನ್ ಮಾಡಿ ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಮತ್ತು ಬೆಳ್ಳುಳ್ಳಿ, ಇದು ಕಾಯಿ ಮೆಣಸು ತರಿ ತರಿಯಾಗಿ ಕುಟ್ಟಿಟ್ಟಿರೋದು, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಶೇಂಗಾ. ಶೇಂಗಾನ ಮಿಕ್ಸಿ ಮಾಡಿಟ್ಟಿದ್ದೇನೆ. ಈ ಥರ ಹಸಿ ಶೇಂಗಾ ಮಿಕ್ಸಿ ಮಾಡಿಟ್ಟಿದ್ದೇನೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ನಾವೀಗ ಪದಾರ್ಥ ಮಾಡ್ಬೋದು. ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೇನೆ ಗ್ಯಾಸ್ ಮೇಲೆ. ಇದಕ್ಕೆ ಚವಳಿ ಕೊಡೋಣ ಹಾಕ್ತೇನೆ ಎಲ್ಲ ನಾನಿಲ್ಲಿ. ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಕೂಡ ಹಾಕ್ತೇನೆ. ಇದು ಚೆನ್ನಾಗಿ ನಾವೀಗ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಸ್ವಲ್ಪ ತರಿ ಚೆನ್ನಾಗಿ ಅಂದರೆ ಒಂದು 75% ಆದರೂ ಹುರಿಬೇಕಾಗತ್ತೆ ಎಣ್ಣೆಯಲ್ಲಿ. ನೋಡಿ, ಈ ಥರ ಹಿಡಿದು ಇದನ್ನು ಚೆನ್ನಾಗಿ ಸ್ಲೋ ಉರಿಯಲ್ಲಿ ಹುರ್ಕೋಬೇಕು. ನಾವೀಗ ಒಂದು 5ರಿಂದ 6 ನಿಮಿಷ ಅಂತೂ ಚೆನ್ನಾಗಿ ಹುರಿಬೇಕು. ಇದನ್ನೆಲ್ಲ ಈಗ ಹುರ್ಕೋತೇನೆ ನಾನು. ನೋಡಿ, ಈ ಥರ ಹುರಿಬೇಕು. ಇದು ಇಷ್ಟು ಚೆನ್ನಾಗಿ ಹುರಿದಿವಲ್ಲ ಈಗ. ಈಗ ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೀನಿ, ತಗೊಂಡ್ಬಿಡ್ತೀನಿ ಇದನ್ನೆಲ್ಲ ಈಗ. ಮತ್ತು ಇದನ್ನೇ ಪಾತ್ರೆ ಇಟ್ಕೋತೇನೆ ಫ್ರೆಂಡ್ಸ. ಇದೇ ಪಾತ್ರೆಗೆ ಮತ್ತೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತೀನಿ. ನೋಡಿ, ಇದಕ್ಕೆ ಮತ್ತೆ 1 ಟೇಬಲ್ ಸ್ಪೂನ್ನಷ್ಟು ನಾನು ಇಲ್ಲಿ ಎಣ್ಣೆ ಕೂಡ ಹಾಕ್ತೇನೆ. ಇದು ಎಣ್ಣೆ ಕೂಡ ಕಾದಿದೆ ನೋಡಿ. ಇದಕ್ಕೆ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಅದು ಬೆಳ್ಳುಳ್ಳಿ ಕುಟ್ಟಿಟ್ಟಿರುವಂಥದ್ದು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಇಲ್ಲಿ ಕುಟ್ಟಿಟ್ಕೊಂಡೆ ನಾನು ಬೆಳ್ಳುಳ್ಳಿ. ಈ ಥರ ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಕಾಯಿ ಮೆಣಸು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಕಾಯಿ ಮೆಣಸು ಕೂಡ ಹಾಕಿದೆ ಇದಕ್ಕೆ. ಈಗ ಸ್ವಲ್ಪ ಇದಕ್ಕೆ ಅರಿಶಿನ ಹುಡಿ ಕೂಡ ಹಾಕ್ತೀನಿ. ಇಲ್ಲಿ ನೋಡಿ, ಈ ಥರ ಇದನ್ನು ಕೂಡ ಎಣ್ಣೆಯಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಫ್ರೈ ಮಾಡಿಟ್ಟಿರೋಂಥ ಮೆಣಸು ಕೂಡ ಹಾಕ್ತೀವಿ. ಇದನ್ನು ಸಾರಿ, ಚವಳಿ ಕೊಡು ಕೂಡ ಹಾಕ್ಕೊಂಡೆ. ಇದನ್ನು ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಒಂದು ರೀತಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಇದೆಲ್ಲವನ್ನು ಹೊಂದ್ಕೋಬೇಕು. ಇದಕ್ಕೆ ಈಗ ನಾವಿಲ್ಲಿ ಪುಡಿ ಮಾಡಿಟ್ಟಿದ್ವಲ್ಲ ಶೇಂಗಾ, ಅದನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ಈ ಥರ ಇದನ್ನು ಸಹ ಮಿಕ್ಸ್ ಮಾಡೋಣ ಎಲ್ಲ ಚೆನ್ನಾಗಿ.
ನೋಡಿ, ಈ ಥರ ಇದು ರೊಟ್ಟಿಗೆ ಚಪಾತಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ ಇದು ಚವಳಿ ಕೊಡು ಪದಾರ್ಥ. ಜೋಳದ ರೊಟ್ಟಿಗೆ ಆಯಿತು, ರಾಗಿ ರೊಟ್ಟಿಗೆ ಮತ್ತು ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಈಗ ನಾನು ಮಿಕ್ಸಿಲಿ ಹಾಕಿರೋದ್ರಿಂದ ಮಿಕ್ಸಿ ತೊಳೆದ್ಬಿಟ್ಟು ನೀರಿಟ್ಟಿದ್ದೆ, ಅದನ್ನೇ ಹಾಕ್ತೀನಿ. ಯಾಕಂದರೆ ಇದರಲ್ಲಿ ಶೇಂಗಾ ಕಾಯಿ ಮೆಣಸೆಲ್ಲ ಇರುತ್ತಲ್ಲ, ಅದಕ್ಕಾಗಿ ಹಾಕಿದೆ ನೋಡಿ. ಈಗ ಇಷ್ಟೇ ನೀರು ಸಾಕು, ತುಂಬ ಎಳಿವಿದಾವೆ ಚವಳಿ ಕೊಡು, ಜಾಸ್ತಿ ನೀರೇನು ಹಾಕುವಂಥ ಅವಶ್ಯಕತೆ ಇಲ್ಲ ಇದಕ್ಕೆ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಈಗ ಇದನ್ನು ಕೂಡ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇಷ್ಟೇ ಸ್ಲೋ ಉರಿಯಲ್ಲಿ ಇದನ್ನು ನಾವು ಚೆನ್ನಾಗಿ ಸ್ವಲ್ಪ ಒಂದು 5 ನಿಮಿಷ ಬೇಯಿಸ್ಕೊಂಡು, ಸ್ವಲ್ಪ ನೀರಿದೆ ಕೆಳಗಡೆ ಇಲ್ಲೆಲ್ಲ, ಅದಕ್ಕೆ ಸ್ವಲ್ಪ ಒಂದು 5 ನಿಮಿಷ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, ಚವಳೆಕಾಯಿ ಮತ್ತು ರೊಟ್ಟಿ, ಬಿಸಿ ರೊಟ್ಟಿ ಮಾಡಿದ್ದೀವಿ. ಚವಳೆಕಾಯಿ ತುಂಬ ಚೆನ್ನಾಗಿರುತ್ತೆ, ಕಾಂಬಿನೇಷನ್ ಅಂತೂ ತುಂಬ ಸೂಪರಾಗಿರುತ್ತೆ. ರೊಟ್ಟಿ ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮಹಾಂಕಾಳಿ ಕೈ ರುಚಿನ. ನೋಡಿ, ಈಗಾಯಿತು ಕೆಲಸ ಫ್ರೆಂಡ್ಸ. ಎಲ್ಲ ಬೆಳಗ್ಗೆ ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು ಅಂತಂದರೆ ಆಗಲೇ ಇಲ್ಲ. 10 ಗಂಟೆ ಅಂದರೆ ಹೊರಗಡೆ ಹೋಗಲಿಕ್ಕೆ ಆಯಿತು. ಹೊರಗಡೆ ಹೋಗಿಬಿಟ್ಟಿವಿ ಬೇಗ. ಮಗನ ಕರ್ಕೊಂಡು ಬರುವಾಗ 3 ಗಂಟೆ ಆಯಿತು. ಬಂದು ಹೋಗುವಾಗ ಅಡುಗೆ ಸಹ ಏನೂ ಮಾಡಿರಲಿಲ್ಲ ಅದು. ಮತ್ತು ಬಂದು ಸ್ವಲ್ಪ ಅನ್ನ ಮಾಡಿದ್ದೆ. ನನ್ನ ಮಗ ಮತ್ತು ಯಜಮಾನ್ರು ಊಟ ಮಾಡಿದರು. ಈಗ ಎಲ್ಲ ಕೆಲಸ ಮಾಡಿ ಕೂತೆ ನೋಡಿ ಇಲ್ಲಿ ಬಂದು. ಆಲ್ರೆಡಿ 6 ಗಂಟೆಗೆ ಹೋಯಿತು. ಶ್ರೇಯಾ ಇನ್ನೂ ಬಂದಿಲ್ಲ ಕಾಲೇಜಿಂದ. 4 ಗಂಟೆಗೆ ಬಂದು ಆಕೆ ಅಮ್ಮರ ಮನೆಗೆ ಹೋದ್ಲು. ಹಾಗಾಗಿ ನಾನು ನೀರು ಬಂದಿತ್ತು, ಸ್ವಲ್ಪ ನೀರೆಲ್ಲ ಬಿಡಬೇಕಂತ ಹೇಳಿ ಬಂದು ಕೂತೆ ಇಲ್ಲಿ. ನೀರು ಕೂಡ ಸ್ವಲ್ಪ ತೆಂಗಿನ ಕಟ್ಟೆಗಿಟ್ಟೆ, ಹೋಗಿದೆ, ಅದು ಕೂಡ ನೀರಿಲ್ಲ. ಆಫ್ ಮಾಡಿಬಿಡ್ತೇನೆ ಈಗ. ನೀರು ಕೂಡ ಸ್ವಲ್ಪ ತೆಂಗಿನ ಕಟ್ಟೆಗಿಟ್ಟೆ. ಸಿಕ್ಕಾಪಟ್ಟೆ ಕಾಲು ನೋಯ್ತಾ ಇದೆ. ನೀರು ಹೋಗಿದೆ, ನೀರು ಹೋಗಿದೆ, ಫುಲ್ಲು ಕಾಲಿಗೆ. ನೋಡಿ, ಮಳೆ ಬರೋ ಥರ ಮೋಡಾಗಿದೆ. ಮಳೆ ಬರೋ ಥರ ಮೋಡಾಗಿದೆ ಫ್ರೆಂಡ್ಸ್. ಈಗ ನಾನು ಅಡುಗೆ ಅಂತೂ ಏನು ಸ್ವಲ್ಪ ಅನ್ನ ಮಾತ್ರ ಮಾಡಿದೆ. ಸ್ವಲ್ಪ ಸಾಂಬಾರಿತ್ತು, ಯಜಮಾನ್ರು ಧನುಷ ಮತ್ತು ಅದೇ ಹಾಕೊಂಡು ತಿಂದರು. ಈಗ ಏನಾರ ಮಾಡಬೇಕು, ಶ್ರೇಯಾ ಬರ್ತಾಳೆ, ಪಾಪ ಬೆಳಗ್ಗೆ ಹೋಗಿದ್ದಾಳೆ ಅವಳು. ಅದಕ್ಕಾಗಿ ಫ್ರೆಂಡ್ಸ್ ಆಕೆಗೆ ಏನಾರ ಸ್ವಲ್ಪ ಬಿಸಿದೀಗ ಮಾಡ್ತೀನಿ, ಏನಾದರೂ ಸ್ವಲ್ಪ ಮಾಡಿ ಕೊಡ್ತೀನಿ. ಬೆಳಗ್ಗೆ ಅನ್ನ ಊಟ ಮಾಡಿ ಹೋದವಳು ಅವಳು, ಸ್ವಲ್ಪ ಅನ್ನ ಹಾಕಿಕೊಟ್ಟೆ, ಊಟ ಮಾಡಿ ಹೋಗಿದ್ದಾಳೆ ಅವಳು. ಏನೂ ಇಲ್ಲ.
ಈಗ ಸ್ವಲ್ಪ ಕಸ ಐತಿ ನೋಡಿ, ಕಾಣ್ತಿರ್ಬೋದು ಬಾಕ್ಸಲ್ಲಿ. ಇಲ್ಲಿ ಕಸ 2 ಬಾಕ್ಸ್ ಇದೆ, ಅದು ಅದರಂದು ನಮ್ಮದೊಂದು ಸ್ವಲ್ಪ ಡಸ್ಟ್ಬಿನ್ ಇದೆ, ಅದೊಂದು ಸ್ವಲ್ಪ ಕಸ ಇದೆ, ಅದೊಂದು ಸ್ವಲ್ಪ ಕಸ ಹಾಕಿ ಬೆಂಕಿ ಕೊಡ್ತೀನಿ. ಮೊದಲಿಗೆ ಬೆಂಕಿ ಕೊಟ್ಟು ಹೋಗ್ತೀನಿ. ಶ್ರೇಯಾ ಬರಲಿಲ್ಲ ಎಷ್ಟೊತ್ತಾದರೂ. ಅದೇ ನೋಡಿ, ಎಷ್ಟೊತ್ತಾದರೂ ಶ್ರೇಯಾ ಬರಲಿಲ್ಲ. ಫ್ರೆಂಡ್ಸ, ನಮ್ಮದು ವಿಡಿಯೋ ನೋಡಿ ಪ್ಲೀಸ್ ಎಲ್ಲರೂ. ಹಾಗೆ ವಿಡಿಯೋ ನೋಡಿ ಒಂದು ಲೈಕ್ ಕೂಡ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಬಟ್ಟೆ ಕೂಡ ಲೇಟ್ ಮಾಡಿ ತೊಳೆದು, ಈಗ 4 ಗಂಟೆಗೆ ಬಟ್ಟೆ ತೊಳೆದು ಹಾಕೀನಿ ಫ್ರೆಂಡ್ಸ್. ಬಟ್ಟೆ ಕೂಡ ತೊಳೆದಿರಲಿಲ್ಲ ಇವತ್ತು. ತುಂಬ ಅಂದರೆ ತುಂಬ ಕಾಲು ನೋಸಕತ್ತಿದ್ವು. ಸ್ವಲ್ಪ ಕೆಲಸ ಇತ್ತು, ಯಜಮಾನ್ರು ಇಲ್ಲ ಸ್ವಲ್ಪ ಕೆಲಸ ಇದೆ ಅಂಥೇಳಿ ಕರ್ಕೊಂಡು ಹೋದರು. ಬೇಗ ಬರ್ತೇವೆ ಅಂಥೇಳಿ ಹೋದೀವಿ, ಬರುವಾಗ ಲೇಟಾಗಿಬಿಡ್ತು. ಹಾಗಾಗಿ 3 ಗಂಟೆಗೆ ಬಂದು ಸ್ವಲ್ಪ ಹಣ್ಣು ಸ್ವಲ್ಪ ಮಲಗಿದ್ದೆ ಹೊರಳಾಡಿಕೊಂಡು. 4 ಗಂಟೆಗೆ ಎದ್ದು ಅವ್ರಿಗೆ ಊಟಕ್ಕೆ ಕೊಟ್ಟು ಮತ್ತು ಕಸ ಗುಡಿಸೋದು, ಬಟ್ಟೆ ತೊಳೆಯೋದು ಎಲ್ಲ ಮಾಡಿ ಮನೆ ಒರೆಸಿ ಈಗ ಬಂದೆ ನೋಡಿ ಫ್ರೆಂಡ್ಸ್ ಹೊರಗಡೆ. ಸಿಕ್ಕಾಪಟ್ಟೆ ಸೆಕೆ ಅಂತೂ ಇದೆ. ಈಗ ಮೋಡಾಗಿದೆ, ಮಳೆ ಬರ್ಬೋದು ಅಷ್ಟು ಸೆಕೆ ಇದೆ ಇವತ್ತು. ಬಂದರೆ ಒಳ್ಳೇದಪ್ಪ. ಎಲ್ಲೋ ಮಳೆ ಆಗಿದೆ ಅಂತ ಹೇಳ್ತಾಯಿದ್ರು ಇವತ್ತು. ನಮ್ಮೂರಾಗೆ ಎಲ್ಲೋ ಒಂದು ಕಡೆ ಮಳೆ ಆಗಿದೆ ಅಂತ ಹೇಳ್ತಾಯಿದ್ರು. ನೋಡಿದೆ ಎಲ್ಲೋ ಯಾರೋ ಫೋನಲ್ಲಿ ಸ್ಟೇಟಸ್ ಹಾಕಿದ್ರು. ಮಳೆ ಬಂದರೆ ಎಷ್ಟು ಒಳ್ಳೇದಲ್ಲ ಫ್ರೆಂಡ್ಸ್ ಈಗ. ಹಾಗಾಗಿ ಸ್ವಲ್ಪ ಇದನ್ನು ಮಾಡಲಿಕ್ಕಿತ್ತು, ಸೀರೆ ಕುಚ್ಚು ಕಟ್ಟಲಿಕ್ಕಿದೆ. ಒಂದು 3-4 ಸೀರೆಗೆ ಕುಚ್ಚು ಕಟ್ಟೋದಿದೆ, ಹೊಲಿಯೋದಿದೆ, ಯಾವುದೂ ಆಗ್ತಾಯಿಲ್ಲ. ನಾ ಆಗ್ಬೇಕಂದ್ರೆ ಏನಾದರೂ ಮತ್ತೆ ಮಾಂಕಾಳಿ ಕೈ ರುಚಿಗೆ ಏನಾದರೂ ರೆಸಿಪಿ ಮಾಡಬೇಕಾಗತ್ತೆ. ಹಾಗಾಗಿ ನೋಡಿ ಬಂತು. ಹೀಗೆ ಕೂತಿರ್ತೀವಿ, ಹಿಂದೆನೇ ಬರ್ತವೆ, ಗೊತ್ತೇ ಆಗಲ್ಲ ಫ್ರೆಂಡ್ಸ್. ಈ ಹುಲ್ಲಿನಿಂದ ಬಂದ್ಬಿಡ್ತವೆ. ಸಣ್ಣದಿದೆ, ಸಣ್ಣದು ಹಾವಿನ ಮರಿ ಇದೆ, ದೊಡ್ಡದಲ್ಲ ಸಣ್ಣದಿದೆ. ಹಾಗಾಗಿ ಮೊನ್ನೆ ನೋಡಿದ್ರಲ್ಲ ನಮ್ಮ ಮನೆಯಲ್ಲಿ ಹೇಗೆ ಬಂದಿತ್ತು, ಅದು ಯಾವಾಗ ಬಂದು ಕೂತಿದೆ ಗೊತ್ತೇ ಇಲ್ಲ ಫ್ರೆಂಡ್ಸ್. ಒಳಗಡೆ ಒಂದು ನೈಟ್ ಇದೆ ಮತ್ತು ಒಳಗಡೆ ಅದು. ನಾವು ಸಾಯಂಕಾಲ 5 ಗಂಟೆಗೆಲ್ಲ ಕಿಟಕಿ ಕ್ಲೋಸ್ ಮಾಡ್ತೀವಿ, ಬಾಗಿಲಂತೂ ಓಪನ್ ಮಾಡಿರೋದಿಲ್ಲ. ಅದು ಯಾವಾಗ ಬಂದು ಕೂತಿತ್ತೋ ಗೊತ್ತೇ ಇಲ್ಲ ಒಳಗಡೆ. ನಾವು ನೋಡಿರೋದು ಬೆಳಗ್ಗೆ 5 ಗಂಟೆಗೆ, ಅಲ್ಲಿ ತನಕ ಗೊತ್ತಿಲ್ಲ. ಅದು ಅಲ್ಲೇ ಇದೆ. ಯಾವಾಗ ಬಂದು ಕೂತಿದೆಯೋ, ಕಿಟಕಿಯಿಂದ ಬಂದಿದೆಯೋ, ಯಾವಾಗಲಾದ್ರೂ ಬಾಗಿಲು ತೆಗೆದು ಏನಾದರೂ ಕೆಲಸ ಮಾಡೋವಾಗ ಬಂದಿದೆ ಅದು ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಈಗಂತೂ ಎಲ್ಲ ಕಡೆ ಕ್ಲಿಯರ್ ಆಗಿದೆಯಲ್ಲ ನಮ್ಮದು. ಇನ್ನು ಮಳೆ ಬಂದರೆ ಸಾಕು, ಇದೆಲ್ಲ ಕಾಡು ಥರ ಆಗಿಬಿಡುತ್ತೆ. ಹಾಗಾಗಿ ನೋಡಿ ಈಗ ಗಾಳಿ ಬಂತು ಎಷ್ಟು ಚೆನ್ನಾಗಿ.
ಇನ್ನು ಅಡುಗೆ ಮಾಡ್ತೀನಿ ಫ್ರೆಂಡ್ಸ್, ಲೇಟ್ ಆಗುತ್ತೆ. ಶ್ರೇಯ ಬರ್ತಾಳೆ, ಸ್ವಲ್ಪ ಏನಾದರೂ ಬರಲಿಲ್ಲ ಪಾಪ. 3:30ಗೆ ಬಂದಿದ್ದಾಳಂತೆ ಕಾಲೇಜಿಂದ. ಬಂದು ಅಲ್ಲಿ ಅಮ್ಮನ ಮನೆಗೆ ಹೋಗಿದ್ದಾಳೆ. ಇನ್ನು 6:30ಗೆ ಅಲ್ಲಿಂದ ಹೊರಟು 7 ಗಂಟೆಗೆ ಬರ್ತಾಳೆ. 6:15ಆಗಿದೆ ಈಗ. ಧನುಷ್ ಒಳಗಡೆ ಇದ್ದಾನೆ. ಅವ್ನು ಬಂದು ಬಿಸಿಲಿಗೆ ಕರ್ಕೊಂಡು ಹೋಗಿದ್ವಲ್ಲ, ಅವನಿಗೆ ಸುಸ್ತಾಯ್ತಂತೆ ಬಿಸಿಲಲ್ಲಿ. ಅಲ್ಲಿ ಅವ್ನದ್ದೇನಿಲ್ಲ ಕೆಲಸ, ಆದರೂ ಬಿಸಿಲಾಗ ಕೂತು ಕೂತು ಸುಸ್ತಾಗುತ್ತೆ ಅವನಿಗೆ. ಸುಸ್ತಾಯ್ತು ಅಂತೇಳಿ ಮಲಗಿಬಿಟ್ಟ ಅವನು ಬಂದು. ಊಟ ಬೇಡಮ್ಮ ಅಂತೇಳಿ ಸುಮ್ಮನೆ ಮಲಗಿಬಿಟ್ಟ. ಈಗ ಎದ್ದು ಟಿವಿ ನೋಡ್ತಾ ಇದ್ದಾನೆ ಅವನು. ಟಿವಿ ನೋಡುವಾಗ ಇದು ಬರ್ತಾಯಿದೆ, 9th ಕ್ಲಾಸ್ದು ಮ್ಯಾಥ್ಸ್ ಇದು ನೋಡ್ತಾ ಇದ್ದಾನೆ ಅವನು. ಹಾಗಾಗಿ ನಾನು ಈ ಕಡೆ ಬಂದು ಇದಷ್ಟು ಕಸ ಬೆಂಕಿ ಕೊಟ್ಟು ಹೋಗ್ತೇನೆ ಫ್ರೆಂಡ್ಸಿಗೆ. ಹೋಗಿ ಆಕೆಗೆ ಏನಾದರೂ ಸ್ವಲ್ಪ ಅಡುಗೆ ಮಾಡಿ ಕೊಡ್ತೇನೆ. ಮಾಡಿಕೊಟ್ಟು ಈಗ ನಾನು ಇವತ್ತು ಉಪವಾಸ, ರಾತ್ರಿ ಮಧ್ಯಾಹ್ನ ಊಟ ಮಾಡಿದ್ದೀನಿ, ರಾತ್ರಿ ಊಟ ಮಾಡಲ್ಲ. ಇಲ್ಲ ಸಾರಿ, ನಾನು ಮಧ್ಯಾಹ್ನ ಊಟ ಮಾಡಿಲ್ಲ, ಬೆಳಗ್ಗೆನೇ ಇಲ್ಲ, ಇನ್ನು ರಾತ್ರಿಗೆ ಊಟ ಮಾಡಬೇಕು. ಅನ್ನ ಮಾಡಬೇಕು ಈಗ ಸ್ವಲ್ಪ ಮಾಡಿದೆ, ಅನ್ನ ಸಾಂಬಾರು ಏನಾರು ಮಾಡಿಬಿಡ್ತೇನೆ ಇಷ್ಟೇ. ಸುಸ್ತಾಗಿದೆ ನನಗೂ ಕೂಡ ಈಗ. ಮತ್ತೆ ಸಿಗ್ತೇನೆ ನಿಮಗೆ. ನೋಡಿ, ಈಗ ರಾತ್ರಿ 10 ಗಂಟೆ ಆಗಿದೆ. 10 ಗಂಟೆಗೆ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಕಾಣ್ತಾ ಇರ್ಬೋದು, ನಾನಿಲ್ಲಿ ಗೋಧಿ ರವೆದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಇಷ್ಟೊತ್ತಿಗೆ ಯಾಕಂತ ಕೇಳ್ಬೋದು, ಯಾಕಂದರೆ ಯಜಮಾನ್ರು ಕೂಡ ಮಂಗ್ಳೂರಿಗೆ ಹೋಗಿದ್ದಾರೆ, ಇಲ್ಲ ಮಕ್ಕಳು ನಾನು ಮಾತ್ರ ಇರೋದು. ಹಾಗಾಗಿ ಸ್ವಲ್ಪ ಉಪ್ಪಿಟ್ಟು ಮಾಡಂತಂದರು, ಅದಕ್ಕೆ ಇಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ ಮಕ್ಕಳಿಗೋಸ್ಕರ. ಸ್ವಲ್ಪ ಅವ್ರಿಗೆ ಅನ್ನ ಸಾಂಬಾರು ಅದು ಬೇಡ ಅಂದರು, ಅದಕ್ಕಾಗಿ ಸ್ವಲ್ಪ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹೊರಗಡೆ ಒಳ್ಳೆ ಗಾಳಿ ಉಂಟು ಚೆನ್ನಾಗಿ, ಹಾಗಾಗಿ ನೋಡಿ ಈಗ ಉಪ್ಪಿಟ್ಟಾಯಿತು. ಒಂದು 10 ನಿಮಿಷ ಬಿಡ್ತೇನೆ, ಅದು ಚೆನ್ನಾಗಿ ಉಂಗ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ 10 ನಿಮಿಷ ಬಿಟ್ಟ ಮೇಲೆ ಅವರಿಗೆ ಹಾಕಿ ಕೊಡ್ತೀನಿ ಫ್ರೆಂಡ್ಸ್. ನಿಮ್ದೆಲ್ಲರದ್ದು ಊಟ ಆಯ್ತು ಅಂತ ಅನ್ಕೋತೀನಿ ಫ್ರೆಂಡ್ಸ. ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಶುಭರಾತ್ರಿ, ಗುಡ್ ನೈಟ್.